ನಮಸ್ಕಾರ, Sports Kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ಕಷ್ಟಕಾಲದಲ್ಲಿ 400 ರೂಪಾಯಿ ಕೊಟ್ಟವನನ್ನ ನೆನಪಿಸಿಕೊಂಡ ಹಾರ್ದಿಕ್ ಪಾಂಡ್ಯ. ಟೀಂ ಇಂಡಿಯಾದ ಸ್ಟಾರ್ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಕಷ್ಟದಿಂದ ಬೆಳೆದು ಬಂದ ವ್ಯಕ್ತಿ. ಕೆಳ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿದ್ದ ಹಾರ್ದಿಕ್ ಪಾಂಡ್ಯ ಬಾಲ್ಯದಲ್ಲಿ ಸಾಕಷ್ಟು ಕಷ್ಟಗಳನ್ನ ಎದುರಿಸಿದ್ದರು. ಚಿಕ್ಕಂದಿನಲ್ಲಿ ಕ್ರಿಕೆಟ್ ಆಡಲು ಒಂದು ಶೂ ಖರೀದಿಸಲು ಕೂಡ ಹಾರ್ದಿಕ್ ಪಾಂಡ್ಯ ಬಳಿ ದುಡ್ಡಿರಲಿಲ್ಲ. ಅಂತಹ ದಿನಗಳಲ್ಲಿ ತಮಗೆ ಸಹಾಯ ಮಾಡಿದವರನ್ನ ಪಾಂಡ್ಯ ಮರೆತಿಲ್ಲ. ಅವರಲ್ಲಿ ಒಬ್ಬರು ಹಾರ್ದಿಕ್ ಪಾಂಡ್ಯ. ಅವರನ್ನ ಚಿಕ್ಕಂದಿನಲ್ಲಿ ಕ್ರಿಕೆಟ್ ತಂಡವೊಂದಕ್ಕೆ ಆಯ್ಕೆ ಮಾಡಿದ್ದ ಒಬ್ಬ ಸೆಲೆಕ್ಟರ್. ಆ ಸೆಲೆಕ್ಟರ್ ಮಾಡಿದ್ದ ಸಹಾಯವನ್ನು ಹಾರ್ದಿಕ್ ಪಾಂಡ್ಯ ನೆನಪಿಸಿಕೊಂಡಿದ್ದಾರೆ. ಆ ಸೆಲೆಕ್ಟರ್ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡುವ ವೇಳೆ ಅವರು ತಮಗೆ ಮಾಡಿದ್ದ ಸಹಾಯವನ್ನ ಪಾಂಡ್ಯ ನೆನಪಿಸಿದ್ದಾರೆ.
હાર્દિકભાઈ, કેમ છો? હાર્દિકભાઈ, શું છે? શાંતિ છે?
શાંતિ.
ઉપરવાની કૃપા છે તમારી ઉપર.
Thank you.
ના ના, રેસ
તમારા 400 રૂપિયા બહુ કામ આવતા હતા.
હોય યાર.
અને તમે કહો ગરીબ, અમે 400 ને 500, મોટા ભાઈ 500 લેતા હતા, હું 400.
લા, પણ ઉપરની કૃપા રહેશે જ તમારી ઉપર.
Thank you.
બસ બસ, બસ મજામાં હાર્દિકભાઈ.
બાકી ઘરે મજામાં? શાંતિ બધું?
બધું શાંતિ. ને પપ્પા વખત મેં મેસેજ કર્યો હતો કુનાલને.
અચ્છા, એ તો પપ્પા વખતે બહુ બધાનો આવેલો.
ના ના, મેં કરેલો હતો, મેં યાદ રાખીને કરેલો હતો.
Thank you. બાકી તબિયત પાણી ઠીક ને?
આપો કુનાલને આપો. હા હા, સારી સારી સારી.
ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಯ ಪಂದ್ಯವೊಂದಕ್ಕೆ ಪಾಂಡ್ಯರನ್ನು ಆಯ್ಕೆ ಮಾಡಿದ್ದ ಆ ಸೆಲೆಕ್ಟರ್ ಪಂದ್ಯದ ಸಂಭಾವನೆಯ ರೂಪದಲ್ಲಿ ಪಾಂಡ್ಯಗೆ 400 ರೂಪಾಯಿಗಳನ್ನ ನೀಡಿದ್ದಾರಂತೆ. ಹದಿಹರೆಯದಲ್ಲಿ ಹಾರ್ದಿಕ್ ಪಾಂಡ್ಯ 400-500 ರೂಪಾಯಿಗಳಿಗಾಗಿ ಸಾಕಷ್ಟು ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಗಳನ್ನಾಡುತ್ತಿದ್ದರು. ಈಗ ಅದೇ ಪಾಂಡ್ಯ ಕೋಟಿ ಕೋಟಿಗಳ ಒಡೆಯ. 2015ರಲ್ಲಿ ಮುಂಬೈ ಇಂಡಿಯನ್ಸ್ ಪರ ಐಪಿಎಲ್ಗೆ ಪಾದಾರ್ಪಣೆ ಮಾಡಿದ ಪಾಂಡ್ಯ ನಂತರ ಭಾರತ ತಂಡಕ್ಕೆ ಆಯ್ಕೆಯಾಗಿದ್ದರು. ಇದೀಗ ಮುಂಬೈ ಇಂಡಿಯನ್ಸ್ ತಂಡದ ನಾಯಕನಾಗಿರುವ ಹಾರ್ದಿಕ್ ಪಾಂಡ್ಯ T20 ಕ್ರಿಕೆಟ್ನಲ್ಲಿ ಜಗತ್ತಿನ ನಂಬರ್ 1 ಆಲ್ರೌಂಡರ್ ಎನಿಸಿಕೊಂಡಿದ್ದಾರೆ. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾ ಇರಿ sports kannada.